ನೀವು ನೋಡ್ತಾ ಇದ್ದೀರಾ News Karnataka YouTube channel. Like, share, subscribe ಮಾಡಿ.
ಮೂಡಿಗೆರೆ ತಾಲೂಕಿನ ಜಾವಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಾವಳಿ ವಲಯದ ದೊಡ್ಡಿನಕೊಪ್ಪದಲ್ಲಿ ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ಮಂಜೂರಾದ ವೀಲ್ ಚೇರ್ನನ್ನು ನಡೆದಾಡಲು ಅಸಾಧ್ಯವಾದ ವಯೋವೃದ್ಧೆ ಸೀತಮ್ಮ ಮತ್ತು ಗೋಪಮ್ಮ ಅವರಿಗೆ ವಿತರಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳಸ ತಾಲೂಕು ಯೋಜನಾಧಿಕಾರಿಗಳಾದ ಸುರೇಶ್, ಜಾವಳಿ ವಲಯ ಮೇಲ್ವಿಚಾರಕರಾದ ಸಂದೇಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಶೌರ್ಯ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಘಟಕದ ಪರೀಕ್ಷಿತ್, ಜಾವಳಿ ಸೇವಾ ಪ್ರತಿನಿಧಿ ಅನಿತಾ ಅವರಿದ್ದರು.
ಕೆಳಗೆ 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 ಕೆಳಗೆ.
ಅಲ್ಲಿಗೆ ಸರಿ ಆಗುತ್ತೆ ನೋಡಿ.
ಇಲ್ಲಿ.
ಹ್ಮ್ ನೋಡಿ ಈಗ. ಹಾ?
ಮುಂದೆ ಬಂದು ನಿಂತೋಳೆ ಹಂಗೆ.
ಮಾತಾಡ್ತೀರಾ? ಮಾತಾಡೋರು ಮಾತಾಡಿ ಅಲ್ಲ ಪರೀಕ್ಷೆ ಕೊಟ್ಟದ್ದು ನಿಮ್ಗೆ ಹೆಂಗಾಯ್ತು ಅಂತ ಹೇಳಿ ಬೇಕಾರೆ.
ಈಗ ಆರಾಮಾಗಿ ಇದು ಚೆನ್ನಾಗೈತೆ ಈಗ ಕೂರಕ್ಕೆ, ಕೆಳಗಡೆ ಕೂರಕ್ಕೆ. ಇದು ಜೋಪಾನ ಡೌನಲ್ಲಿ ಬಿಡ್ಬೇಡಿ, ಗಾಡಿ ಹೋಗುತ್ತೆ. ಡೌನ್ ರಿಸ್ಕನ್ನೇ ಇರಬೇಕು, ಯಾಕಂದ್ರೆ ಡೌನಲ್ಲೆಲ್ಲ ಬಿಟ್ರೆ ವೀಲಲ್ಲ ಹೋಗ್ಬಿಡುತ್ತೆ.
ಇದು ಲಾಕ್ ಬೇಕಾದ್ರೆ ಮಾಡ್ಬೋದು ಮುಂದೆ ಹೋಗ್ಮೇಲೆ. ಇದು ಇದೆಯಲ್ಲ, ಸಾಕಾ?
ಹ್ಞೂ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.